ಅಂತ ಎಂ ಪಿ ನಮಗೆ ಬೇಕು. ಇನ್ನು ಮುಂದೆನೂ ಅವರೇ ನಮ್ಗೆ ಎಂ ಪಿ ಆಗಿರಬೇಕು. ನಮಸ್ಕಾರ ಎಲ್ರಿಗೂ ಎಲ್ರಿಗೂ ಹೊಸ ವರ್ಷ ಶುಭಾಶಯಗಳು. ಇವತ್ತು ನಮ್ಮೂರಿಗೆ ನಮ್ಮ ಎಂ ಪಿ ಮೇಡಮ್ ಅವರು ನಮ್ಗೆ ಇವತ್ತು ಬಂದಿದ್ದಾರೆ. ನಮ್ಗೆ ತುಂಬ ಖುಷಿ ಆಯಿತು. ಎಲ್ಲ ಕಾರ್ಯಕರ್ತರನ್ನು ಪ್ರೀತಿಯಿಂದ ತೊಗೊತಾರೆ, ಎಲ್ಲದಕ್ಕೂ ಪ್ರತಿಯೊಂದು ವಿಚಾರಕ್ಕೂ ಕನ್ಸಿಡರ್ ಮಾಡ್ತಾರೆ. ಅಂತ ಎಂ ಪಿ ನಮಗೆ ಬೇಕು. ಇನ್ನು ಮುಂದೆನೂ ಅವರೇ ನಮ್ಗೆ ಎಂ ಪಿ ಆಗಿರಬೇಕು.
ಸರ್, ಯಶವಂತಪುರ ಕ್ಷೇತ್ರ ಬಿಜೆಪಿ ವೀಕ್ ಇದೆ ಅಂತ.
ಏ ಇಲ್ಲ ಸರ್, ನಮಗೆ ಸ್ಟ್ರಾಂಗೇ ಇದೆ, ಸ್ಟ್ರಾಂಗೇ ಇದೆ.
ಯಾವುದೋ ಒಂದು ಏರಿಯಾ ಕಮ್ಮಿ ಐತೆ.
ಯಾವುದೋ ಒಂದು ಏರಿಯಾ ಹಂಗಾದರೆ ಹಿಂಗೆ ಇದಾಗುತ್ತೆ. ಒಳ್ಳೆ ಸ್ಟ್ಯಾಂಡ್ ಸ್ಟ್ಯಾಂಡ್ ಇರೋ ಅಂಥ ಲೀಡರ್ ಕೊಟ್ಟರೆ ಪಕ್ಕ ನಾವು ಕೆಲಸ ಮಾಡ್ತೀವಿ ಇಲ್ಲಿ. Thank you. Dhananjaya ಅಂತ.